ಇವತ್ತು ಸಿಕ್ಸ್ತ್ ಚಾಪ್ಟರು ಧೂಮ್ರಲೋಚನ ವಧೆ, ಮತ್ತು ಸೆವೆಂತ್ ಚಾಪ್ಟರು ಚಂಡಮುಂಡರ ವಧೆ. ಇದೆರಡು ತುಂಬ ಚಿಕ್ಕ ಚಿಕ್ಕ ಚಾಪ್ಟರ್, ಬೇಗ ಮುಗಿದೋಗುತ್ತೆ, ಅದಕ್ಕೆ ಎರಡು ತೊಗೊಂಡು. ಆಮೇಲೆ ನೈನ್ತ್ ಚಾಪ್ಟರ್ ಬಂದ್ಬಿಟ್ಟು ರಕ್ತಬೀಜಾಸುರನ ವಧೆ.
ಶೆಟ್, ನಾನು ಇವತ್ತು ಮಾತ್ರ ಸೈನ್ ಇನ್ ಮಾಡ್ತೀನಿ.
ಅದಾದಮೇಲೆ ಶುಂಭ ನಿಶುಂಭ, ಅದು ಲೆವೆಂತ್ ಚಾಪ್ಟರ್. ಅದೆರಡು ದಿನ, ನಾಳೆ ಮತ್ತು ನಾಳಿದ್ದು ಎರಡು ದಿನದಲ್ಲಿ ಮುಗಿಸ್ಬಿಡ್ಬೋದು.
ಹಲೋ,
ಇನ್ನು ಮಂಡೇ ಇನ್ನೂ ಒಂದು ಚಾಪ್ಟರ್ ಬರುತ್ತೆ, ಇನ್ನು ಮೂರು ಚಾಪ್ಟರ್ ಮಿಕ್ಕಿರುತ್ತೆ.
ಏನಪ್ಪ? ಇಲ್ಲ, ನಾನು ಪೂಜೆಲಿದ್ದೀನಿ, ಮಾಡ್ತೀನಿ ಇರು ಒಂದು
ಅದು ದೇವಿಗೆ ನಾರಾಯಣಿ ಸ್ತುತಿ ಅಂತ ಕರೀತಾರೆ, ನಾರಾಯಣಿ ಸ್ತುತಿ ಅದು. ಅದಾದಮೇಲೆ ಮಂಡೇನೇ ಇದನ್ನು ಮುಗಿಸ್ಬೋದು. ಅದು ಈ ಕಥೆನ ಓದಿದ್ರೆ ಏನು ಫಲ ಸಿಗುತ್ತೆ ಅಂತ ಫಲಶ್ರುತಿ.
ಹೌದಾ?
ಆಮೇಲೆ ಈ ಇಬ್ಬರು ಯಾರು ಕತೆ ಹೇಳ್ತಾ ಇರ್ತಾರಲ್ಲ ಋಷಿಗಳು, ಅವರಿಬ್ರಿಗೂ ಏನು ಸಿಕ್ತು ಫೈನಲ್ ಆಗಿ ಅಂತ ಅದು ಮಂಡೇ ಒಳಗಡೆ ಮುಗ್ಸೋಕ್ಕೆ ಟ್ರೈ ಮಾಡಬೇಕು.
ಏನು ಚಾರ್ಜಸ್ಸಾ? ಆಫೀಸಲ್ಲಿ ದರ್ಬಾರಲ್ಲಿ?
ಆಮೇಲೆ ಟ್ಯೂಸ್ಡೇ ನೀವೆಲ್ಲ ಬ್ಯುಸಿ ಆಗ್ಬಿಡ್ತೀರ, ಅಷ್ಟರಲ್ಲಿ ಪ್ಲ್ಯಾನ್ ಮಾಡಬೇಕು. ಅವನು ದೂತಾನೇ ದೇವಿ ಏನು ಹೇಳಿರ್ತಾಳೆ, ನನ್ನ ಜೊತೆ ಯಾರು ಫೈಟ್ ಮಾಡ್ತಾರೆ, ನನ್ನ ಜೊತೆ ಯಾರು ಫೈಟ್ ಮಾಡಿ ನನ್ನನ್ನು ಗೆಲ್ತಾರೆ ಅವಳನ್ನ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ. ಯಾಕೆ ಆ ಥರ ಒಂದು ಕಾನ್ಸೆಪ್ಟ್ ಬಂತು ಅಂದರೆ, ದೇವಿಗೆ ಆಪೋಸಿಟ್ ಆಗಿ ನಿಂತ್ಕೊಳ್ಳೋಕ್ಕಾಗೋದು ಒಂದೇ ಒಂದು ಶಕ್ತಿ, ಅದು ಶಿವ. ಆ ರೂಪದಲ್ಲಿ ನನ್ನನ್ನು ಯಾರು ಗೆಲ್ತಾರೆ ಅಂದರೆ ಶಿವನ್ನ ಮಾತ್ರ ನಾನು ಮದುವೆ ಆಗೋದು ಅಂತ ಇಂಡೈರೆಕ್ಟಾಗಿ ಹೇಳಿರೋದು ಅದು. ಶಿವನ ಲೆವೆಲ್ಗೆ ಯಾರು ರೀಚ್ ಆಗೋಕ್ಕಾಗಲ್ಲ. ಇವನೇನು ಮಾಡ್ತಾನೆ, ಇವ್ರ ಅಸುರರದೆಲ್ಲ ದುರಹಂಕಾರ ಜಾಸ್ತಿ, ರಜೋಗುಣ ಮತ್ತು ತಮೋಗುಣ ಅಂತ ಕರೀತಾರೆ. ಇವ್ರೇನು ಮಾಡ್ತಾರೆ, ನನ್ನ ಶುಂಭ ನಿಶುಂಭರಷ್ಟು ಪವರ್ಫುಲ್ ಯಾರಿದ್ದಾರೆ, ಇರೋ ನಿನಗೆ ನಮ್ಮ ರಾಜನ ಹತ್ರ ಹೇಳ್ತೀನಿ ನಿನಗೈತೆ ಸರಿಯಾಗಿ ಅಂತೇಳಿ ವಾಪಸ್ ಬರ್ತಾರೆ. ವಾಪಸ್ ಬಂದ್ಬಿಟ್ಟು ಆ ದೂತ ರಾಜನಿಗೆ ಅಂದರೆ ಶುಂಭ ನಿಶುಂಭರಿಗೆ ಹೇಳ್ತಾರೆ, ಏನೇನಾಯಿತು ಅದೆಲ್ಲ, ಇವಳು ಈ ಥರ ತುಂಬ ಗಾಂಚಲಿ ಮಾಡ್ತಾ ಇದ್ದಾಳೆ, ಇವಳು ಬರೋ ಥರ ಕಾಣಿಸಲ್ಲ, ನೀವೇನಾದರೂ ಮಾಡಬೇಕು ಅಂತ. ಅವನಿಗೆ ಎಷ್ಟು ಕೋಪ ಬರುತ್ತೆ ಅಂದರೆ, ಅವನು ಧೂಮ್ರಲೋಚನನ್ನು ಕರೆಸ್ತಾನೆ. ಧೂಮ್ರಲೋಚನನ್ನು ಕರೆಸ್ಬಿಟ್ಟು ಅವಳು ಎಲ್ಲಿದ್ದಾಳೋ ಅಲ್ಲಿಗೆ ಹೇಗೆ ಕರ್ಕೊಂಬರ್ಬೇಕಂದ್ರೆ ನೀನು ಜುಟ್ಟು ಎಳ್ಕೊಂಡು ನೆಲದ ಮೇಲಿಂದ ಎಳ್ಕೊಂಬರ್ಬೇಕು ನೀನು. ಆ ಥರ ಅವಳು ಹೊಡೆದ್ಬಿಟ್ಟು ಅವಳು ಅಳ್ತಾ ಇರಬೇಕು, ಅವಳು ಅಳ್ತಾ ಇರೋದನ್ನ ನಾನು ನೋಡಬೇಕು, ಆ ಥರ ಕರ್ಕೊಂಬಾ ಅಂತ ಹೇಳ್ತಾನೆ. ಇವನು ಧೂಮ್ರಲೋಚನ ಒಬ್ಬನೇ ಆಗಲ್ಲ, ಅರವತ್ತು ಸಾವಿರ ಜನ ಸೋಲ್ಜರ್ಸ್ನ ಹಾಕೊಂಡು ಹೋಗ್ತಾನೆ ಕರ್ಕೊಂಬರೋದಕ್ಕೆ ತಾಯಿನ. ಅರವತ್ತು ಸಾವಿರ ಜನದ ಜೊತೆ ಧೂಮ್ರಲೋಚನ ಲೀಡರ್ ಆಗಿ ಹೋಗ್ತಾನೆ. ತುಂಬ ಫುಲ್ಲು ಕಾಂತಿ ಇದೆ, ಅವಳು ಬೆಟ್ಟದ ಮೇಲೆ ನಿಂತಿದ್ದಾಳೆ, ತುಂಬ ಪ್ರಕಾಶಮಾನವಾಗಿದೆ ಅವಳ ತೇಜಸ್ಸು. ಅವ್ರ ಹತ್ರ ಧೂಮ್ರಲೋಚನ ಹೇಳ್ತಾನೆ, ನಿನಗೆ ನಾನು ತುಂಬ ಪ್ರೀತಿಯಿಂದ ಕರೀತಾ ಇದ್ದೀನಿ, ಲಾಸ್ಟ್ ಚಾನ್ಸ್ ಕೊಡ್ತೀನಿ, ಬಂದ್ಬಿಡು ನಮ್ಮ ಜೊತೆ, ನಾನು ಕರ್ಕೊಂಡು ಹೋಗ್ಬಿಟ್ಟು ನಿನ್ನನ್ನು ರಾಜನ ಜೊತೆ ಮದುವೆ ಮಾಡಿಸ್ಕೊಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ. ಅವಳು ನೋಡಪ್ಪ ನೀನೇನು ಹೇಳ್ತಾರೆ ಅದೆಲ್ಲಾನು ಸರಿ, ನಾನು ಹೇಳೋದನ್ನ ನೀನು ರಾಜನ ಹತ್ರ ಹೋಗಿ ಫಾಲೋ ಮಾಡಿಸು, ಅವ್ನು ಬಂದು ನನ್ನ ಜೊತೆ ಹೊಡೆದಾಡಿ ಗೆಲ್ಲಿ, ನಾನೇ ಬರ್ತೀನಿ ನಿನ್ನ ಜೊತೆ, ನೀನು ಯಾಕೆ ಟೆನ್ಷನ್ ತಗತ್ತೀಯ ಅಂತ. ಅವನೇನು ಮಾಡ್ತಾರೆ, ನಿನಗೆ ಇಷ್ಟೊಂದು ಸೊಕ್ಕ ಇರು ನಿನ್ಗೈತೆ ಅಂತ ಹೇಳ್ಬಿಟ್ಟು ಕತ್ತಿ ತೊಗೊಂಡು ಸಾಯ್ಸಕ್ಕಂತ ಹೋಗ್ತಾನೆ ಮುಂದೆ ಹೊಡಿಯೋಕ್ಕೆ. ಅವಳು ಹೊಡಿಯಲ್ಲ, ಏನೂ ಮಾಡಲ್ಲ. ಜಸ್ಟ್ ಕೋಪದಲ್ಲಿ ಅವನು ಅಂದಿದ್ದು, ಅವನು ಕತ್ತಿ ತೊಗೊಂಡ್ಬರ್ತಾರೆ ರಭಸಕ್ಕೆ ಅವಳು ಕೋಪ ಆಗುತ್ತೆ. ಕೋಪದಲ್ಲಿ ಒಂದು ಹುಂಕಾರ ಆಗ್ತಾಳೆ, ಒಂದು ಉಸಿರು ಧೀ ಒಂದು ದಿಟ್ಟು ಉಸಿರು ಬಿಡೋದು ಹುಮ್ ಅಂತ ಕೋಪದಲ್ಲಿ. ಆ ಬಿಟ್ಟಿದ ತಕ್ಷಣ ಅವನಲ್ಲೇ ಭಸ್ಮ ಆಗ್ಬಿಡ್ತಾನೆ. ಇದೇ ಥರ ಸಿಚುಯೇಷನ್ನು ನಾವು ರಾಮಾಯಣದಲ್ಲಿ ವಿಶ್ವಾಮಿತ್ರನ ಕಥೆಯಲ್ಲಿ ನೋಡ್ಬೋದು. ಕೌಶಿಕ ಯಾವಾಗ ನಂದಿನಿ ಅನ್ನೋ ಹಸುನ ಕರ್ಕೊಂಡು ಹೋಗ್ಬೇಕು ಅಂತ ಹೋಗ್ತಾನೆ. ಈ ಹಸು ನನಗೆ ಬೇಕೋ, ಇದು ಕಾಮಧೇನೋ, ಏನು ಕೇಳಿದ್ರು ಕೊಡುತ್ತೆ ಇದು ಅಂದಾಗ ಅವನ ಹತ್ರ ಇರೋ ಎಷ್ಟೋ ಲಕ್ಷಾಂತರ ಸೈನಿಕರನ್ನ ಅವನು ವಸಿಷ್ಠ ಆಶ್ರಮದ ಮೇಲೆ ಬಿಡ್ತಾನೆ, ಹೊಡೆದು ಸಾಯಿಸಿ ಇವ್ರನ್ನೆಲ್ಲ ಹಸುನ ಕರ್ಕೊಂಬನ್ನಿ ಅಂತ. ಆವಾಗ ವಸಿಷ್ಠರು ಏನು ಮಾಡ್ತಾರೆ, ಅವರು ಒಂದು ದಂಡ ಇರುತ್ತೆ, ದಂಡ ಇಟ್ಕೊಂಡು ಒಂದೇ ಒಂದು ಹುಂಕಾರ ಹಾಕೋದು. ಹುಂಕಾರ ಹಾಕಿದ ತಕ್ಷಣ ವಿಶ್ವಾಮಿತ್ರನ ಸೈನ್ಯ ಎಲ್ಲ ಹೊಂಟೋಗುತ್ತೆ, ಭಸ್ಮ ಆಗ್ಬಿಡುತ್ತೆ ಅಲ್ಲೇ ತಕ್ಷಣ. ಆವಾಗ ಅವನು ವಿಶ್ವಾಮಿತ್ರ ಆಗಿರಲಿಲ್ಲ, ಕೌಶಿಕ ಆಗಿರ್ತಾನೆ. ಆವಾಗ ಅವನು ಅನ್ಕೋತಾನೆ, ಓ ಇದ್ಯಾವುದು ಕ್ಷತ್ರಿಯ ಬಲ ಅಂದರೆ ರಾಜಬಲ, ದೇಹ ಬಲ, ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮಬಲಂ ತೇಜೋಬಲಂ ಅಂತ. ಅಂದರೆ ಬ್ರಹ್ಮಬಲ ಅಂದರೆ ಬ್ರಹ್ಮಜ್ಞಾನದಿಂದ ಬರೋ ಜ್ಞಾ ಬಲ ಅದು. ಅವ್ರು ಬರೀ ಹುಂಕಾರ ಹಾಕಿದ್ರೆ ಅವನು ಭಸ್ಮ ಆಗ್ಬಿಟ್ಟ. ಅಂದರೆ ಅವ್ರ ಜ್ಞಾನದ ತೇಜಸ್ಸು ಅಷ್ಟಿರುತ್ತೆ. ವಸಿಷ್ಠ ತೇಜಸ್ಸೇ ಅಷ್ಟಿತ್ತು ಅಂದಾಗ ತಾಯಿ ತೇಜಸ್ಸು ಇನ್ನೆಷ್ಟು ನೂರು ಪಟ್ಟಿರುತ್ತೆ. ಅವಳು ಒಂದು ಹುಂಕಾರ ಹಾಕ್ತಾಳೆ. ಹುಂಕಾರ ಹಾಕಿದ ತಕ್ಷಣ ಅವನು ಭಸ್ಮ ಆಗ್ಬಿಡ್ತಾನೆ. ಅರವತ್ತು ಜನ ಬಂದಿದ್ರಲ್ಲ, ಅವನೊಪ್ಪೋದ ಅರವತ್ತು ಜನ ಇದ್ದಾರಲ್ಲ, ಅರವತ್ತು ಅರವತ್ತು ಸಾವಿರ ಜನ, ಅರವತ್ತು ಸಾವಿರ ಜನನೂ ನುಗ್ತಾರೆ ತಾಯಿ ಮೇಲೆ ಹೊಡಿಯೋದಕ್ಕೆ, ಕರ್ಕೊಂಡು ಹೋಗೋದಕ್ಕೆ. ಆವಾಗ ತಾಯಿ ವಾಹನ ಸಿಂಹ ಏನು ಮಾಡುತ್ತೆ, ರೌದ್ರ ರೂಪ ತಗೊಂಡು ಅವ್ರನ್ನೆಲ್ಲ ಅಟ್ಯಾಕ್ ಮಾಡಿ ತಿಂದು ಒಬ್ಬ ಕೈಯಲ್ಲಿ ಹೊಡೆದು ಬಾಲದಲ್ಲಿ ಹೊಡೆದೆಲ್ಲ ಸಾಯಿಸ್ಬಿಡುತ್ತೆ. ಅರವತ್ತು ಸಾವಿರ ಜನನೂ ಸತ್ತೋಗ್ತಾರೆ. ಈ ವಿಷಯ ಶುಂಭನಿಗೆ ಹೋಗುತ್ತೆ. ಶುಂಭ ಬಂದ್ಬಿಟ್ಟು ಅಣ್ಣ, ಅವನು ಈ ವಿಚಾರ ಕೇಳಿದ ತಕ್ಷಣ ತುಂಬ ಸಿಟ್ಟಾಗಿ ಚಂಡಾಮುಂಡರನ್ನ ಕರೆಸ್ತಾನೆ. ಅವಳನ್ನ ಕಟ್ಟಾಕೊಂಡು ತಗೊಂಬನ್ನಿ, ಇವಾಗ ಇವರೆಲ್ಲ ಸತ್ತೋಗಿದ್ದಾರೆ ಇಷ್ಟು ಜನ, ಅವಳನ್ನೇನು ಮಾಡಿ ಕಟ್ಟಾಕೊಂಡು ತೊಗೊಂಬನ್ನಿ, ಅವಳ ಅಡ್ಡ ಯಾರು ಬಿಡಿಸ್ಕೊಳ್ಳೋಕೆ ಬರ್ತಾರೋ ಅವ್ರ ಅವ್ರ ಅಡ್ಡ ದೇವತೆಗಳಾದರೂ ಬರಲಿ, ರಾಕ್ಷಸ ಇವು ಬೇರೆ ರಾಕ್ಷಸರಾದರೂ ಬರಲಿ, ಗಂಧರ್ವರಾದರೂ ಬರಲಿ, ಯಾರು ಬಂದ್ರೂ ಸಾಯಿಸಿ, ಯುದ್ಧ ಮಾಡಬೇಕಾ ಮಾಡಿ, ಏನು ಮಾಡ್ತೀರೋ ಗೊತ್ತಿಲ್ಲ, ಅವಳನ್ನ ಕರ್ಕೊಂಬನ್ನಿ ಅಂತ ಬಿಡ್ತಾನೆ. ಇವಾಗ ಧೂಮ್ರಲೋಚನನ ವಧೆ ಅನ್ನೋ ಸಿಕ್ಸ್ತ್ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ನೋಡಬೇಕಾಗಿರೋದು ಧೂಮ್ರಲೋಚನ ಯಾವ ರೀತಿ ನಾವು ತಗೊಬೇಕು ಅಂತ. ಧೂಮ್ರ ಅಂದರೆ ಮುಸ್ಕು, ಧೂಳು, ಲೋಚನ ಅಂದರೆ ಕಣ್ಣು. ನಮ್ಮ ಕಣ್ಣಿಗೆ ಮಂಕು ಬಡ್ದಿರುತ್ತೆ, ಅಜ್ಞಾನದಿಂದ ಮಂಕು ಬಡ್ದಿರುತ್ತೆ. ಈ ಅಜ್ಞಾನದ ಮಂಕು ಹೋಗ್ಬೇಕು ಅಂದರೆ ನಮಗೆ ಜ್ಞಾನಶಕ್ತಿ ಬೇಕು. ಈ ಜ್ಞಾನಶಕ್ತಿ ಕೊಡೋಳು ತಾಯಿ, ಅದಕ್ಕೆ ಅವಳನ್ನ ಪ್ರಜ್ಞಾನ ಸ್ವರೂಪಿಣಿ ಅಂತ ಕರೆಯೋದು. ಇವಾಗ ಅವಳು ಹೂಂಕಾರ ಹಾಕಿದ್ಲು. ಹೂಮ್ ಅಂದರೆ ಏನು? ಬೀಜಾಕ್ಷರ ಮಂತ್ರ. ಹೂಮ್, ಹೈಮ್, ರೀಮ್ ಅಂತೆಲ್ಲ ಕೇಳಿರ್ತೀರ ಬೇರೆ ಮಂತ್ರಗಳಲ್ಲೆಲ್ಲ. ಅದೇ ಥರ ಹೂಮ್ ಅನ್ನೋದು ಬೀಜಾಕ್ಷರ ಮಂತ್ರ. ಈ ಬೀಜಾಕ್ಷರ ಮಂತ್ರ ಜ್ಞಾನವನ್ನು ಸೂಚಿಸುತ್ತೆ. ತಾಯಿ ಹೂಂಕಾರ ಹಾಕಲು ಅಂದರೆ ತಾಯಿಯ ಜ್ಞಾನ, ಜ್ಞಾನದಿಂದ ನಮ್ಮಲ್ಲಿರೋ ಈ ಅಜ್ಞಾನದ ಮೋಡ ಇದೆಯಲ್ಲ ಅದನ್ನೆಲ್ಲ ಕರೆಸ್ಕೊಬೇಕು ಅಂತ. ಇವಾಗ ಸಿಂಪಲ್ಲಾಗಿ ಏನು ಹೇಳ್ಬೋದು ಅಂದರೆ, ವಿಶ್ವಾಮಿತ್ರನ ಅಹಂಕಾರ ಆಗಿರ್ಬೋದು, ಮತ್ತು ಧೂಮ್ರಲೋಚನನಾಗಿರ್ಬೋದು, ಬೇರೆ ಬೇರೆ ಕತೆಗಳೆಲ್ಲ ಬಂದಾಗ ಅವರೆಲ್ಲ ಈ ಡೆ ದೇವಿ ಸಾಯಿಸಿರ್ತಾಳಲ್ಲ ರಾಕ್ಷಸರನ್ನೆಲ್ಲ, ಆ ರಾಕ್ಷಸರನ್ನೆಲ್ಲ ಸಾಯಿಸಿದ್ರೋದು ಒಂದೊಂದು ಒಂದೊಂದರ ಸಂಕೇತ. ಧೂಮ್ರಲೋಚನ ಬಂದ್ಬಿಟ್ಟು ಅಜ್ಞಾನದ ಸಂಕೇತ. ಇವಾಗ ಸಿಕ್ಸ್ತ್ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ, ಸೆವೆಂತ್ ಚಾಪ್ಟರ್ ಹಂಗೆ ಕಂಟಿನ್ಯೂ ಆಗುತ್ತೆ. ಸೆವೆಂತ್ ಚಾಪ್ಟ್ರಲ್ಲಿ ಏನೋ ಚಂಡಾಮುಂಡರು ಹೋಗೋದು, ಇಬ್ಬರು ಇಬ್ಬರು ಹೋಗಿ ದೇವಿನ ಕರ್ಕೊಂಬರ್ಬೇಕು ಅಂತ ಹೋಗ್ತಾರೆ, ಚಂಡ ಮತ್ತು ಮುಂಡ. ಇವಾಗ ಅವರಿಬ್ಬರು ಬಂದಿದ್ದನ್ನು ನೋಡಿ ತಾಯಿ ಎಷ್ಟು ಕೋಪ ಆಗ್ತಾಳೆ ಅಂದರೆ, ತಾಯಿಯ ನಾನು ಅಂದ್ನಲ್ಲ ಈ ಆಜ್ಞಾಚಕ್ರ, ತಾಯಿಯ ಆಜ್ಞಾಚಕ್ರದಿಂದ ಇನ್ನೊಬ್ಳು ದೇವಿ ಅವತಾರ ಬರುತ್ತೆ. ಅವಳು ಎಷ್ಟು ರೌದ್ರ ರೂಪ ಆಗಿರುತ್ತೆ ಅಂದರೆ, ಅವಳು ರೂಪ ಹೇಳಿದ್ರೇ ನೀವು ಹೆಸರು ಹೇಳ್ಬೋದು, ಅಷ್ಟು ಭಯಂಕರವಾಗಿರುತ್ತೆ. ಅವಳು ಈ ಬುರುಡೆಗಳನ್ನ ಹಾರ ಹಾಕೊಂಡಿರ್ತಾಳೆ, ಕಟ್ವಾಂಗ ಇಟ್ಕೊಂಡಿರ್ತಾಳೆ, ಕತ್ತಿ ಥರ ದೊಡ್ಡದು, ಆಮೇಲೆ ಈ ನಾಲ್ಗೆನೆಲ್ಲ ಹೊರಗಡೆ ಬಿಟ್ಕೊಂಡು ಕಣ್ಣನ್ನೆಲ್ಲ, ಹಾಂ ಮಹಾಕಾಳಿಯ ಜನನ ಅವಾಗಲೇ ಆಗೋದು.
ಮಹಾಕಾಳಿ, ಮಹಾಕಾಳಿ, ಕಾಳಿ ಅವತಾರ,
ಮಹಾಕಾಳಿಯ ಅವತಾರ ಅವಾಗ ಆಗತ್ತೆ. ಯಾರನ್ನ ಕೊಲ್ಲೋದಕ್ಕೆ? ಚಂಡಮುಂಡರನ್ನ ಕೊಲ್ಲೋದಕ್ಕೆ. ಇವಾಗ ಮಹಾಕಾಳಿ ಹೊರಗಡೆ ಬಂದ್ಬಿಟ್ಟು ಎಷ್ಟು ರೌದ್ರ ಅವತಾರ ತೋರಿಸ್ತಾ ಇರ್ತಾಳೆ ಅಂದರೆ, ಅವರಿಬ್ಬರು ಅವಳ ಮೇಲೆ ಅಟ್ಯಾಕ್ ಮಾಡೋಕೆ ಹೋದಾಗ ಬಾಣ ಅವರೆಲ್ಲ ಎಷ್ಟು ಲೆವೆಲಲ್ಲಿ ಅವಳನ್ನ ನೋಡಿ ಎದುರ್ಕೊಳ್ಳಲ್ಲ ಅವರು. ಅವ್ರ ಹತ್ರ ಇರೋ ವೆಪನ್ಸ್ನಿಂದ ಎಲ್ಲ ಕವರ್ ಮಾಡಿಬಿಡ್ತಾರೆ ದೇವಿನ. ಫುಲ್ ಎಲ್ಲ ಬಾಣಗಳಿಂದ ಮತ್ತು ಆ ಶೀಲ್ಡ್ಗಳಿಂದೆಲ್ಲ ಫುಲ್ಲು ಕವರ್ ಮಾಡಿದಾಗ ದೇವಿ ಅದನ್ನೆಲ್ಲ ಒಡೆದು ಆ ಸಿಂಹ ಮತ್ತು ತಾಯಿ ಇಬ್ಬರು ಸೇರಿ ಚಂಡಾಮುಂಡರನ್ನು ಸಾಯಿಸ್ತಾರೆ. ಇವಾಗ ಚಂಡನ ತಲೆಯನ್ನು ಸಪ್ರೇಟ್ ಮಾಡ್ತಾಳೆ, ಮುಂಡನ ದೇಹನ ಇಟ್ಕೋತಾಳೆ. ಚಂಡನನ್ನ ತಲೆಯನ್ನು ಇಟ್ಕೊಂಡು ಒಂದು ಕೈಯಲ್ಲಿ, ಮುಂಡನ ದೇಹನ ಹಿಡ್ಕೊಂಡು ಪಾರ್ವತಿ ಹತ್ರ ಹೋಗ್ತಾಳೆ. ಎಲ್ಲಿ ಅವಳು ಅವತಾರ ಆಗಿತ್ತಲ್ಲ ಅಲ್ಲಿ ಹೋಗ್ತಾಳೆ. ಅಲ್ಲಿ ಹೋಗಿ ನೋಡು, ನಾನು ಇವರಿಬ್ಬರನ್ನ ಸಾಯಿಸ್ಬಿಟ್ಟಿದ್ದೀನಿ, ಚಂಡಾಮುಂಡರನ್ನ ತಗೋ ಅಂತ. ಇವರಿಬ್ಬರನ್ನ ಮಾತ್ರ ಅಲ್ಲ, ಆ ಶುಂಭ ನಿಶುಂಭರನ್ನು ನಾನೇ ಸಾಯಿಸ್ತೀನಿ ಅಂತ ಕುತ್ಕೊಂಡ್ಬಿಡ್ತಾಳೆ. ಆವಾಗ ಆ ದೇವಿ ಅಂಬಿಕೆ ತುಂಬ ಖುಷಿಯಾಗಿ, ನೀನು ಚಂಡಾಮುಂಡರನ್ನ ಸಾಯಿಸಿದ್ಯಾ, ನಿನ್ನ ಖ್ಯಾತಿ ನಿನ್ನ ಕೀರ್ತಿ ಜಗತ್ ಪ್ರಸಿದ್ಧ ಆಗಿ ನೀನೆಲ್ಲರೂ ಕೈಯಿಂದಲೂ ಪೂಜಿಸೋಳ್ ಥರ ಆಗೋ ಅಂತ ಹೇಳಿ ಅವಳಿಗೆ ಚಾಮುಂಡಿ ಅಂತ ಹೆಸರು ಕೊಡ್ತಾಳೆ.
ಚಾಮುಂಡೇಶ್ವರಿ.